ನಮಸ್ತೆ ನನ್ನೆಲ್ಲ ಸ್ನೇಹಿತರಿಗೂ, welcome to motivational talks in Kannada. ಪ್ರೀತಿ ಎಲ್ಲರಿಗೂ ಸಿಗಲ್ಲ, ಸಿಗೋಕ್ಕೂ ಯೋಗ ಬೇಕು, ಸಿಕ್ಕಿದ ಮೇಲೆ ಉಳಿಸಿಕೊಳ್ಳೋಕೆ ಯೋಗ್ಯತೆ ಇರಬೇಕು. ಪ್ರೀತಿಸಿದ ಹೃದಯ ಮೋಸ ಮಾಡಿದಾಗ ಆಗುವ ನೋವಿಗಿಂತ ಆ ಹೃದಯ ತೋರಿಸಿದ ಪ್ರೀತಿ ಸುಳ್ಳು ಎಂದು ಅರಿವಾದಾಗ ಆಗೋ ನೋವು ಮರಣಕ್ಕಿಂತ ಕ್ರೂರವಾಗಿರುತ್ತದೆ. ಅದಕ್ಕೆ ಹೇಳುವುದು ಪ್ರೀತಿ ಒಂದು ಮಾಯದ ಆಟ ಎಂದು. ಪ್ರೀತಿ ಕೊಟ್ಟವರಿಗೆ ಸಾಧ್ಯವಾದರೆ ಮರಳಿ ಪ್ರೀತಿಯನ್ನೇ ಕೊಡಬೇಕೇ ಹೊರತು ನೋವು, ಮೋಸ, ಸುಳ್ಳನ್ನಲ್ಲ. ನಾವು ಒಬ್ಬರಿಗೆ ಮೋಸ ಮಾಡಿದರೆ ನಮಗೆ ಇನ್ನೊಬ್ಬರು ಮೋಸ ಮಾಡುವವರು ಇರುತ್ತಾರೆ ಎನ್ನುವುದನ್ನು ಮರೆಯಬಾರದು. ಪ್ರೀತಿ ಭಿಕ್ಷೆ ಬೇಡುವುದಲ್ಲ, ಮನಸ್ಸಿನಿಂದ ಕೊಡುವುದೇ ನಿಜವಾದ ಪ್ರೀತಿ. ಪ್ರೀತಿಯ ಹೆಸರಿನಲ್ಲಿ ಯಾರಿಗೂ ಮೋಸ ಮಾಡದಿರಿ. ಪ್ರೀತಿ ಎಂದು ಅಡ್ಡದಾರಿ ಹಿಡಿಯದಿರಿ. ಪ್ರೀತಿ ಅಂದರೆ ಅದು ಮುಟ್ಟಲಾಗದ ಮಾಣಿಕ್ಯ. ಪ್ರೀತಿ ಎಂದರೆ ತ್ಯಾಗ. ಪ್ರೀತಿ ಎಂದರೆ ಹೇಳಲಾಗದ ಮೌನ. ಪ್ರೀತಿ ಎಂದರೆ ಜೀವನ, ಅದು ನಿನ್ನೊಂದಿಗೆ ಕೊನೆಯವರೆಗೂ ಜೊತೆಯಾಗಿ ನಡೆಯುವ ಪಯಣ. ಪ್ರೀತಿ ಎನ್ನುವ ಎರಡು ಅಕ್ಷರದಲ್ಲಿ ಎರಡು ಮನಸ್ಸುಗಳು ಬಿಡಿಸಲಾರದಷ್ಟು ಒಂದಾಗಿರುತ್ತವೆ. ಅವುಗಳನ್ನು ಎಂದಿಗೂ ನಿರಾಸೆಗೆ ದೂಡಬೇಡಿ. ಪ್ರೀತಿ ಮಾಡಿ, ಮೋಸ ಮಾಡಬೇಡಿ. ಯೋಚಿಸಿ ಪ್ರೀತಿ ಮಾಡಿ, ಆದರೆ ಪ್ರೀತಿಸಿ ಯೋಚಿಸಬೇಡಿ. ಈ ಪ್ರೀತಿ ಕೊನೆಯವರೆಗೂ ಇರಬೇಕಾದರೆ ನಂಬಿಕೆ ಗಟ್ಟಿಯಾಗಿರಬೇಕು. ಅವಸರಕ್ಕೆ ಪ್ರೀತಿ ಮಾಡಬೇಡಿ, ಸದಾ ಜೊತೆಯಾಗಿ ಇರಲು ಪ್ರೀತಿ ಮಾಡಿ. ಯಾರ ಹೃದಯದಲ್ಲಿ ಪ್ರೀತಿ ಇರುತ್ತೋ ಅವರ ಹೃದಯ ಸಂಗಾತಿಗಾಗಿ ಸದಾ ಮಿಡಿಯುತ್ತಿರುತ್ತದೆ. ಆದರೆ ಒಮ್ಮೊಮ್ಮೆ ಕೆಲವರು ಎಷ್ಟೇ ನೋವು ಕೊಟ್ಟರೂ ಅವರಿಗೆ ಪ್ರೀತಿ ಸಿಗುತ್ತದೆ. ಇನ್ನು ಕೆಲವರಿಗೆ ಜೀವನ ಪೂರ್ತಿ ಪ್ರೀತಿ ಕೊಟ್ಟರೂ ಅವರಿಗೆ ನೋವೇ ಸಿಗುತ್ತದೆ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟವಾದರೆ please like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋವೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನೆಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thanks for watching. Take care. Bye bye.